ನಮಸ್ಕಾರ ಫ್ರೆಂಡ್, ಶ್ರೀರಾಮನ ಹಬ್ಬ ನಾಳೆ. Ayodhya ದಲ್ಲಿ ತುಂಬಾ ಪೂಜೆಗಳು ನಡೀತಾ ಇದೆ. ಅದರಿಂದ ದೇವಸ್ಥಾನಕ್ಕೆ ಯಾರಾದ್ರೂ ಹೋಗೋರಿದ್ರೆ ನಾಳೆ ಹೋಗಬಹುದು. ಆ ಶ್ರೀರಾಮನ ಹಬ್ಬದಲ್ಲಿ ವಿಶೇಷತೆ ಪೂಜೆಗಳನ್ನ ನಡೀತಾ ಇದೆ. ಶ್ರೀರಾಮನ ಸಣ್ಣದೊಂದು ಕತೆ. ಶ್ರೀರಾಮನಿಗೆ ಯಾಕೆ ಹಬ್ಬದಲ್ಲಿ ಕೆಂಪು ಬಟ್ಟೆಯನ್ನು ಧರಿಸುತ್ತಾರೆ, ಕೆಂಪು ಬಟ್ಟೆಯನ್ನು ಹಾಕಿಕೊಳ್ಳುತ್ತಾರೆ, ಆಂಜನೇಯನ ದೇವಸ್ಥಾನದಲ್ಲಿ ಯಾಕೆ ಕುಂಕುಮವನ್ನು ಕೆಂಪದಾಗಿ ಕೊಡುತ್ತಾರೆ ಅಂತೇಳಿ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಶ್ರೀರಾಮನಂದರೆ ಆಂಜನೇಯನಿಗೆ ಅತಿಯಾದ ಪ್ರೀತಿ. ಸೀತಾಮಾತೆಯು ಕೋಣೆಯಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಆಗ ಶೃಂಗಾರವನ್ನು ಮಾಡ್ಕೊಳ್ತಾ ಇದ್ದಾಗ ಆಂಜನೇಯ ಹೋಗಿ ಕೇಳುತ್ತಾನೆ, ಸೀತಾಮಾತೆ ನೀವು ಏಕೆ ತಲೆ ಮೇಲೆ ಸಿಂಧೂರವನ್ನು ಇಟ್ಕೊಂತೀರಾ ಅಂತ ಕೇಳ್ತಾನೆ. ಆಗ ಕೇಳಿದಾಗ ಶ್ರೀರಾಮನು ಚೆನ್ನಾಗಿರಬೇಕು ಅಂತ ಹೇಳಿ ನಾನು ಇಟ್ಕೊಂತೀನಿ, ಇದರಿಂದ ಗಂಡನಿಗೆ ತುಂಬಾ ಆಯುಸ್ಸು, ಅದರಿಂದ ನಾವು ಹೆಣ್ಣು ಮಕ್ಕಳು ಸಿಂಧೂರವನ್ನ ಇಟ್ಟುಕೊಳ್ಳುತ್ತೇವೆ ಅಂತ ಹೇಳುತ್ತಾಳೆ ಸೀತಾಮಾತೆ. ಆಗ ಇಟ್ಟುಕೊಂಡು Ayodhya ಗೆ ಹೋಗುತ್ತಾಳೆ ಸೀತಾಮಾತೆ. ಆಗ ಆಂಜನೇಯ ಕೆಂಪು ಕುಂಕುಮವನ್ನು ತಂದು ಹಣೆಗೆ ತಲೆಗೆ ಎಲ್ಲವನ್ನು ಹಚ್ಚಿಕೊಂಡು ಊರಿನಲ್ಲಿ ಹೋಗುತ್ತಾ ಇರುತ್ತಾನೆ. Ayodhya ದಲ್ಲಿ ಹೋಗ್ತಾ ಇರುವಾಗ ಎಲ್ಲರೂ ನೋಡಿ ನಗುತ್ತಾ ಇರುತ್ತಾರೆ. ಏನು ಆಂಜನೇಯ ಈ ತರ ಹಚ್ಕೊಂಡಿದೀಯಲ್ಲ ನೀನು, ಸಿಂಧೂರ ಅಂದ್ರೆ ನಿನ್ಗೆ ಅಷ್ಟೊಂದ್ ಇಷ್ಟನಾ ಅಂತ ಹೇಳಿ ಎಲ್ಲಾರು ನಗಿಯುತ್ತಾ ಹೋಗುತ್ತಾ ಇರ್ತಾರೆ. ಆದ್ರೆ ಎಷ್ಟೇ ನಗದರೂ ಬೇಜಾರ್ ಮಾಡ್ಕೊಳ್ದೆ ಆಂಜನೇಯ Ayodhya ಕ್ಕೆ ಹೋಗುತ್ತಾನೆ. ಹೋಗಿ ಆಗ ಶ್ರೀರಾಮ ಸೀತಾಮಾತೆಯು ಇರುತ್ತಾರೆ. ಆಗ ಆಂಜನೇಯನ ನೋಡಿ ಶ್ರೀರಾಮನು ಕೇಳುತ್ತಾನೆ, ಏಕೆ ಸಿಂಧೂರವನ್ನು ಬಳಿದುಕೊಂಡಿದ್ದೀಯಾ ನೀನು ಅಂತ ಕೇಳಿದರೆ ಸೀತಾಮಾತೆಯು ನೀವು ಚೆನ್ನಾಗಿರಬೇಕು ಅಂತೇಳಿ ಹಣೆಗೆ ಇಟ್ಟುಕೊಳ್ಳುತ್ತಾಳೆ. ಆದರೆ ನಾನು ನೀವು ಇನ್ನೂ ಚೆನ್ನಾಗಿರಬೇಕು ಅಂತೇಳಿ ನಾನು ಮೈಗೆಲ್ಲ ಬಳಿದುಕೊಂಡು ಬಂದಿದ್ದೇನೆ ಅಂತ ಹೇಳುತ್ತಾನೆ ಆಂಜನೇಯ. ಆಗ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ ಅಂತ ಹೇಳಿ ಮುತ್ತಿನ ಹಾರವನ್ನೇ ಹಾಕುತ್ತಾಳೆ ಸೀತಾಮಾತೆ. ಆದರೆ ತಾಯಿ, ನನಗೆ ಮುತ್ತಿನ ಹಾರ ಬೇಡ, ಶ್ರೀರಾಮನಂದರೆ ನನಗೆ ಅತಿಯಾದ ಪ್ರೀತಿ, ನೀವು ಅಂದರೆ ಪ್ರೀತಿ, ಶ್ರೀರಾಮನು ಸೀತಾಮಾತೆಯು ನನ್ನ ಹೃದಯದಲ್ಲೇ ಇದ್ದಾರೆ ಅಂತ ಹೇಳಿ ಆಂಜನೇಯ ಹೃದಯದಲ್ಲಿ ಬಗೆದು ತೋರಿಸುತ್ತಾನೆ. ಆಗ ಹರಿದು ತೋರಿಸಿದ ಮೇಲೆ ಅವರಿಗೆ ಗೊತ್ತಾಗುತ್ತದೆ. ಆಗ ಶ್ರೀರಾಮ ಮತ್ತು ಸೀತಾಮಾತೆಯು ಹೇಳುತ್ತಾರೆ, ನೀನು ಎಲ್ಲೂ ಹೋಗಬೇಡ ಆಂಜನೇಯ, ನೀನು ನನ್ನತ್ರನೇ ಇರು ಅಂತೇಳಿ. ಆಗ ಆಂಜನೇಯನನ್ನ ಪಕ್ಕದಲ್ಲೇ ಇಟ್ಟುಕೊಳ್ಳುತ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಶ್ರೀರಾಮನೆಲ್ಲಿ ಇರುತ್ತಾನೋ, ಸೀತಾಮಾತೆ ಎಲ್ಲಿ ಇರುತ್ತಾಳೋ ಅಲ್ಲಿ ಆಂಜನೇಯ ಇದ್ದೇ ಇರುತ್ತಾನೆ. ನೋಡಿ ಫ್ರೆಂಡ್, Ayodhya ದಲ್ಲಿ ತುಂಬಾ ವಿಶೇಷತೆ ಪೂಜೆಗಳೆಲ್ಲ ನಡೀತಾ ಇದೆ. ಪೂಜಾರಿ 9 ಕಳಶವನ್ನು ಇಟ್ಟು ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ. Ayodhya ದಲ್ಲಿ ತುಂಬಾ ವಿಶೇಷತೆ ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿರೋದೇನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.